ನಾನು ಕೂಡ ಗಮನಿಸಿದೆ ಎಲ್ಲ ಮಾಧ್ಯಮದಲ್ಲೂ 7ನೇ ವೇತನ ಆಯೋಗದ ವರದಿಯನ್ನ ಜಾರಿಗೆ ತರಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಚಿವ ಸಂಪುಟದಲ್ಲಿ ಅಧಿಕಾರ ನೀಡಿದೆ ಅನ್ನುವಂಥದ್ದು ಈಗ ಕೂಡ ಮಾಧ್ಯಮದಲ್ಲಿ ನಾನು ಕೂಡ ಗಮನಿಸಿದೆ. ಸೊ ಅದಕ್ಕೆ ಪೂರಕವಾಗಿ ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಗಳು ನಮಗೆ ಕೂಡ ಬೇರೆ ಬೇರೆ ಮೂಲಗಳಿಂದ ಮಾಧ್ಯಮದ ಮುಖಾಂತರ ಕೂಡ ತಿಳಿದಿದೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಅಧಿಕಾರಿಗಳ ಜೊತೆ ನಾವು ಕಳೆದ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ನಿರಂತರವಾಗಿ ಪ್ರಯತ್ನ ಮತ್ತು ಸಂಘಟನೆ ಕಡೆಯಿಂದ ಒತ್ತಡವನ್ನು ಹಾಕಿರುವಂಥ ಹಿನ್ನೆಲೆಯಲ್ಲಿ ಅದು ಪ್ರಯತ್ನದ ಹಾದಿಯಲ್ಲಿದೆ ಎನ್ನುವಂಥ ಮಾಹಿತಿ ಕೂಡ ನಮಗೆ ಕೂಡ ಸಿಕ್ಕಿರುವಂಥದ್ದು. ಹಾಗಾಗಿ ಅದು ಸಬ್ಜೆಕ್ಟು ಬಂದಿದೆಯಾ, ಫಾರ್ಮಲ್ ಆಗಿದೆಯಾ, ಇನ್ಫಾರ್ಮಲ್ ಆಗಿದೆಯಾ ಅನ್ನುವಂಥ ಮಾಹಿತಿ ನಾನು ಹೇಳಲಿಕ್ಕೆ ನನಗೆ ಕೂಡ ಮಾಹಿತಿ ಇಲ್ಲ. ಬಟ್ ಈ ವಿಚಾರಗಳು ಚರ್ಚೆ ಆಗಿದೆ. ಯಾಕಂದ್ರೆ ವೇತನ ಆಯೋಗ ಈಗಾಗಲೇ ವರದಿಯನ್ನ ಕೊಟ್ಟಿದೆ. ವರದಿ ಕೊಟ್ಟು 2.5 ತಿಂಗಳಾಗಿದೆ. ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಯಾಕಂದ್ರೆ ವರದಿ ಬಂದಾಗ ಸಚಿವ ಸಂಪುಟದಲ್ಲಿ ಚರ್ಚೆಗಳಾಗಬೇಕಾಗ್ತದೆ. ಅದು ಚರ್ಚೆಗಳಾಗಿದೆ ಎನ್ನುವಂಥ ಮಾಹಿತಿ ಕೂಡ ನನಗೆ ಕೂಡ ಸಿಕ್ಕಿರುವಂಥದ್ದು ತುಂಬಾ ಸಂತೋಷ. ಯಾಕಂದ್ರೆ ಇವತ್ತಿನ ಮಾಧ್ಯಮದ ಇದ್ರ ಪ್ರಕಾರ ಅಲ್ಲಿ ಚರ್ಚೆ ಆಗಿದ್ದೆ ಆದ್ರೆ ಅದು ಇಂಪ್ಲಿಮೆಂಟ್ ಆಗುವಂಥದ್ದಿದ್ರೆ ಈ ರಾಜ್ಯದ ಸರ್ಕಾರಿ ನೌಕರರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಅಭಿನಂದನೆ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಮೊಟ್ಟ ಮೊದಲಾಗಿ ಸಲ್ಲಿಸ್ತೇನೆ. ಬಟ್ ಅದು ಇಮ್ಮಿಡಿಯೇಟ್ ಆಗಿ ಅದು ಇಂಪ್ಲಿಮೆಂಟ್ ಅನ್ನ ವರದಿಯನ್ನ ಇಂಪ್ಲಿಮೆಂಟ್ ಮಾಡಿ ಅದನ್ನ ಜಾರಿಗೆ ತರುವಂತ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು ಅನ್ನುವಂತ ಆಗ್ರಹವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ. ರಾಜ್ಯದ ನೌಕರೆಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ರು. ಯಾಕಂದ್ರೆ ವೇತನ ಆಯೋಗ ಫೆಬ್ರವರಿ ತಿಂಗಳಲ್ಲಿ ಸಮ್ಮೇಳನ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ಪೇ ಕಮಿಷನ್ ರಿಪೋರ್ಟ್ ಬಂದಾಗ ನಾನು ತೆಗೆದುಕೊಂಡು ಮಾಡ್ತೇನೆ ಅಂದಿದ್ರು. ಮೊನ್ನೆ ಕೋಡ್ ಆಫ್ ಕಂಡಕ್ಟ್ ಮುಂಚೆ ಕೂಡ ಭೇಟಿ ಮಾಡಿದಾಗ ಅದು ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ರು. 27.5% ಏನು ಫಿಟ್ಮೆಂಟ್ ಇದೆ, ಸೊ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಯಥಾವತ್ತಾಗಿರುವಂತ ವರದಿ ಜಾರಿಗೆ ತಂದ್ರೆ ಈ ರಾಜ್ಯದ ಸರ್ಕಾರಿ ನೌಕರ ಆಭಾರಿಯಾಗಿದೆ. ನಾವು ಕೂಡ ಅಧಿಕಾರಿಗಳು, ಸರ್ಕಾರ, ಮುಖ್ಯಮಂತ್ರಿಗಳು ಒತ್ತಡವನ್ನು ಹಾಕಿದ್ದೇವೆ.
ಈಗಾಗಲೇ ಎರಡು ಕ್ಯಾಬಿನೆಟ್ ಆಗಿದೆ ಸರ್, ಮತ್ತಷ್ಟು ವಿಳಂಬ ಆಗ್ತಾ ಇದೆಯಾ ಅಂತ.
ಎರಡು ಕ್ಯಾಬಿನೆಟ್ ಆಗಿದೆ ಅಲ್ಲ, ಏನಾಗಿದೆ, ಪ್ರಿಪ್ರೇಷನ್ ಪ್ಲಾನ್, ಇನ್ಫಾರ್ಮಲ್ ಚರ್ಚೆಗಳೆಲ್ಲ ಆಗ್ಬೇಕಲ್ಲ, ಅಂತದಲ್ಲಿ ಆಗಿದೆ. ಬಹುಶಃ ಈ ತಿಂಗಳಂತ್ಯ ಅಥವಾ ಜುಲೈ ಫಸ್ಟ್ ವೀಕ್ ಈ ತರದಲ್ಲಿ ಆಗ್ಬೋದು ಅನ್ನುವಂತ ನಿರೀಕ್ಷೆಗಳು ಕೂಡ ನಮ್ದಿದೆ. ಆ ಪೂರಕವಾಗಿರುವಂತಹ ವಾತಾವರಣ ಇದೆ ಅನ್ನುವಂಥದ್ದು ನನಗಂತೂ ಕೂಡ ಗೊತ್ತಾಗಿದೆ. ನಾನು ಕೂಡ ರಾಜ್ಯದ ನೌಕರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ 17% IRL ಕೊಟ್ಟಾಗಿದೆ. ಇನ್ನು ಕೊಡಬೇಕಾಗಿರೋ 10% ಫೈನಾನ್ಷಿಯಲ್ ಬರ್ಡನ್ ಹೆಚ್ಚಿಗೆ ಆಗೋದಿಲ್ಲ. ಹಾಗಾಗಿ ಆಲ್ರೆಡಿ ಕೊಡ್ತಾ ಇದ್ದಾರೆ ಸರ್. ಮಾರ್ಚ್ 23ರಿಂದ ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ. ರಿಮೈನಿಂಗ್ 10% ಅಷ್ಟೇ ಕೊಡಬೇಕಾಗಿರೋದು. ಏನ್ ಮೇಜರ್ ಇಂಪ್ಲಿಕೇಶನ್, ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನ್ ಆಗೋದಿಲ್ಲ. ಅಲ್ಲ, ಅದೇ ನೋಡೋಣ, ಅದೆಲ್ಲ ಚರ್ಚೆ ಮಾಡ್ತೀನಿ ಅಂತ DCM ಸಾಹೇಬರು ಕೂಡ ನಮ್ಮ ಜೊತೆ ಹೇಳಿದ್ದಾರೆ. ಸೊ ಎಲ್ಲಿಂದ ಕೊಡಬೇಕು, ನೋಷನ್ ಎಲ್ಲ ಕೊಡ್ಬೇಕಾ, ಫೈನಾನ್ಷಿಯಲ್ ಕೊಡ್ಬೇಕಾ, ರೆಟ್ರಾಸ್ಪೆಕ್ಟಿವ್ ಕೊಡ್ಬೇಕಾ, ಎಲ್ಲಿಂದ ಕೊಡ್ಬೇಕಾ, ಅದೆಲ್ಲ ಕೂಡ ಒಂದಿಷ್ಟು ಚರ್ಚೆಗಳಿದೆ. ಸೊ ಖಂಡಿತ ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ ನಾನು ಅಪ್ಡೇಟ್ ಅಂತ ತಮ್ಗೆ ಹೇಳ್ತೇನೆ.